ಕೇಂದ್ರದ ವಿರುದ್ಧ ರೈತರಿಂದ ತೀವ್ರಗೊಂಡ ಹೋರಾಟ, ಪೊಲೀಸರ ಡ್ರೋನ್ಗಳ ಮೇಲೆ ಕಲ್ಲು ತೂರಾಟ. ನಮ್ಮನ್ನ ತಡೆಯೋಕೆ ಸಾಧ್ಯವಿಲ್ಲ ಅಂತ ರೈತರ ಸವಾಲ್. ಕರ್ನಾಟಕ ರೈತರನ್ನ ತಡೆ ಹಿಡಿದ ಮಧ್ಯಪ್ರದೇಶ ಪೊಲೀಸರು. ಇದೆಲ್ಲವನ್ನ ನೋಡೋಣ ರೈತಾಕ್ರೋಶ ನ್ಯೂಸ್ ಟಾಪ್ ನೈನಲ್ಲಿ.
ಕೇಂದ್ರದ ವಿರುದ್ಧ ಸಮರ ಸಾರಿರೋ ರೈತರು ಮೊದಲ ದಿನ ಭಯಂಕರ ಹೋರಾಟ ನಡೆಸಿದ್ರು. ಮೊದಲು ಅಂಬಾಲದ ಶಂಭು ಬಾರ್ಡರ್ನಿಂದ ರೈತರು ದೆಹಲಿ ಪ್ರವೇಶಕ್ಕೆ ಮುಂದಾದ್ರು. ಕೂಡಲೇ ಅಲರ್ಟ್ ಆದ ಖಾಕಿ ಅರೆಸೇನಾ ಪಡೆ ರೈತರನ್ನ ತಡೆಯೋಕೆ ಯತ್ನಿಸಿತ್ತು. ಆದ್ರೆ ಪರಿಸ್ಥಿತಿ ಯಾವಾಗ ಕೈ ಮೀರಿತೋ ರೈತರ ಮೇಲೆ ಪೊಲೀಸರು ಅಶ್ರುವಾಯು ಸಿಡಿಸಿ ಚದುರಿಸಿದ್ರು. ಆಗ ರೈತರು ದಿಕ್ಕಾಪಾಲಾಗಿ ಓಡಿ ಹೋದ್ರು. ಪಂಜಾಬ್, ಹರಿಯಾಣದಿಂದ ದೆಹಲಿಯತ್ತ ಹೊರಟಿದ್ದ ಕೆಲ ರೈತರನ್ನ ಪೊಲೀಸರು ವಶಕ್ಕೆ ಪಡೆದ್ರು. ವಶಕ್ಕೆ ಪಡೆದ ರೈತರನ್ನ ಬವಾನಾ ಸ್ಟೇಡಿಯಂನಲ್ಲಿ ಕೂಡಿ ಹಾಕಲಾಗಿದೆ. ದೆಹಲಿ ಚಲೋಗೆ ತೆರಳುತ್ತಿದ್ದ ಕರ್ನಾಟಕ ರೈತರನ್ನ ಮಧ್ಯಪ್ರದೇಶ ಪೊಲೀಸರು ವಶಕ್ಕೆ ಪಡೆದಿದ್ರು. ರೈತರನ್ನ ವಶಕ್ಕೆ ಪಡೆಯುವ ವೇಳೆ ಹಲವರಿಗೆ ಗಾಯಗಳಾಗಿದೆ. ರೈತರ ಮೇಲೆ ಅಶ್ರುವಾಯು ದಾಳಿ, ರೈತರ ಬಂಧನ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ಖಂಡಿಸಿ ಡಿಸಿಎಂ ಡಿಕೆ ಶಿವಕುಮಾರ್ ಟ್ವೀಟ್ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಕೂಡ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಯೂತ್ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಶ್ರೀನಿವಾಸ್ ವಿಡಿಯೋವೊಂದನ್ನ ಪೋಸ್ಟ್ ಮಾಡಿ ಕಾಲೆಳೆದಿದ್ದಾರೆ. ಮೋದಿ ಅಬುಧಾಬಿಗೆ ತೆರಳಿದ್ದ ವಿಡಿಯೋ ಮತ್ತು ರೈತರ ಮೇಲೆ ನಡೆದ ಅಶ್ರುವಾಯು ದಾಳಿಯ ವಿಡಿಯೋ ಪೋಸ್ಟ್ ಮಾಡಿ ಕುಟುಕಿದ್ದಾರೆ. ಬಿಜೆಪಿ ಹೇಳಿದ್ದನ್ನ ಮಾಡಿಲ್ಲ ಅಂತ ಕಿಡಿಕಾರಿರೋ ರಾಹುಲ್ ಗಾಂಧಿ, ನಾವು ಅಧಿಕಾರಕ್ಕೆ ಬಂದ್ರೆ ಕನಿಷ್ಠ ಬೆಂಬಲ ಬೆಲೆಯ ಗ್ಯಾರಂಟಿ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಇಂಡಿಯಾ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಕನಿಷ್ಠ ಬೆಂಬಲ ಬೆಲೆಯ ಗ್ಯಾರಂಟಿಗಳನ್ನ ರೈತರಿಗೆ ಕೊಡಲಿದ್ದೇವೆ. ಸ್ವಾಮಿನಾಥನ್ ವರದಿಯಲ್ಲಿ ಬರೆದಿರೋದನ್ನ ನಾವು ಜಾರಿಗೊಳಿಸ್ತೇವೆ ಅಂತ ಹೇಳಿದ್ದಾರೆ.
तो हम एम एस पी की गारंटी हिंदुस्तान के किसानों को देंगे। जो स्वामीनाथन रिपोर्ट में लिखा है वो हम पूरा करके आपको दे देंगे।
ಮಲ್ಲಿಕಾರ್ಜುನ್ ಖರ್ಗೆ ರೈತರ ಬೇಡಿಕೆಗಳನ್ನ ಈಡೇರಿಸುವ ಗ್ಯಾರಂಟಿ ಭರವಸೆ ನೀಡಿದ್ದಾರೆ. ನಾವು ದೇಶದ ರೈತರ ಬೆಳೆಗಳನ್ನ ಹೆಚ್ಚು ಹೆಚ್ಚು ಖರೀದಿ ಮಾಡಿ ಕನಿಷ್ಠ ಬೆಂಬಲ ಬೆಲೆಯ ಕಾನೂನಾತ್ಮಕ ಗ್ಯಾರಂಟಿಯನ್ನ ಕೊಡೋದಾಗಿ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡ್ತಿದೆ. ಇದರ ಗ್ಯಾರಂಟಿಯನ್ನ ನಾವು ನೀಡ್ತಿದ್ದೇವೆ. ನಮ್ಮ ಸರ್ಕಾರ ಬಂದ್ರೆ ಕಾನೂನಾತ್ಮಕ ಕನಿಷ್ಠ ಬೆಲೆ ಖಂಡಿತವಾಗಿಯೂ ಜಾರಿಯಾಗಲಿದೆ ಅಂತ ಖರ್ಗೆ ಹೇಳಿದ್ದಾರೆ.
उसकी गारंटी हम देते हैं।
ಒಂದ್ ಕಡೆ ಆಪ್ ಕೂಡ ರೈತರ ಹೋರಾಟಕ್ಕೆ ಬೆಂಬಲ ನೀಡಿದೆ. ಕಾಂಗ್ರೆಸ್ ಕೂಡ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ನೀಡಿದೆ. ರಾಜಕೀಯ ಏನೇ ಇದ್ರೂ ರೈತರು ಮಾತ್ರ ಹೋರಾಟವನ್ನ ತೀವ್ರಗೊಳಿಸಲು ನಿರ್ಧರಿಸಿದ್ದಾರೆ. ಇದು ಇವತ್ತಿಗಷ್ಟೇ ಮುಗಿಯಲ್ಲ. ಆರು ತಿಂಗಳುಗಳಿಗಾಗುವಷ್ಟು ದಿನಸಿ ಸಾಮಗ್ರಿ ತಂದಿರೋ ರೈತರು ಬಾರ್ಡರ್ನಲ್ಲಿ ಠಿಕಾಣಿ ಹೂಡುವ ಸಾಧ್ಯತೆ ಇದೆ.
ಮಾರ್ಚ್ ಹನ್ನೆರಡರವರೆಗೂ ನಿಷೇಧಾಜ್ಞೆ ಹೊರಡಿಸಿರೋ ದೆಹಲಿ ಪೊಲೀಸರು ಭದ್ರತೆಯನ್ನ ಮತ್ತಷ್ಟು ಹೆಚ್ಚಿಸಿದ್ದಾರೆ. ಫೆಬ್ರವರಿ ಹದಿನಾರಕ್ಕೆ ಭಾರತ್ ಬಂದ್ಗೆ ಕರೆ ನೀಡಿರೋ ರೈತರು ಇಂದು ಸಭೆ ನಡೆಸಿ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನಿಸಲಿದ್ದಾರೆ.